ವಿಷಯಾಶಾವಶಾತೀತೋ ನಿರಾರಂಭೋ ಪರಿಗ್ರಹಃ ಜ್ಞಾನಧ್ಯಾನತಪೋರಕ್ತಸ್ತಪಸ್ವಿ ಸ ಪ್ರಶಸ್ಯತೆ.
ವಿಷಯಾಶಾವಶಾತೀತ ವಿಷಯ ಪಂಚೇಂದ್ರಿಯ ಸಂಬಂಧವಾದ ವಿಷಯಗಳ ಆಶಾ ಇಚ್ಛೆಯ ವಶ ಅಧೀನತೆಯಿಂದ ಅತೀತಃ ದಾಟದವ ಅಂದರೆ ರಹಿತನು, ನಿರಾರಂಭ ಕೃಷ್ಯಾದ್ಯಾರಂಭಗಳಿಲ್ಲದವನು, ಅಪರಿಗ್ರಹ ಬಾಹ್ಯಾಭ್ಯಂತರ ಪರಿಗ್ರಹಗಳಿಲ್ಲದವನು, ಜ್ಞಾನ ಧ್ಯಾನತಪೋರಕ್ತಃ ಜ್ಞಾನಾಭ್ಯಾಸವು ಧ್ಯಾನವು ತಪಸ್ಸು ಇವುಗಳಿಂದಲೂ ಕೂಡಿದವನು, ಸ ಅವನು ತಪಸ್ವಿ ಗುರು ಎಂದು ಪ್ರಶಸ್ಯತೆ ಅಂದರೆ ಹೇಳಲ್ಪಡುತ್ತಾನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಈ ಶ್ಲೋಕದಲ್ಲಿ ಕ್ರಮಪ್ರಾಪ್ತವಾದ ಗುರುವಿನ ಲಕ್ಷಣವನ್ನು ಪ್ರತಿಪಾದಿಸುತ್ತಾರೆ. ಗುರುವು ಕೋಮಲವೂ ಉನ್ನತವೂ ಆದ ಹಾಸಿಗೆ, ಸಿಂಹಾಸನ ಮೊದಲಾದವುಗಳಲ್ಲಿ ಮಲಗುವ ಯಾ ಕೂತುಕೊಳ್ಳುವ ಸ್ಪರ್ಶನೇಂದ್ರಿಯದ ಇಚ್ಛೆಯನ್ನು, ಪಕ್ವಾನ್ನ ಮೊದಲಾದ ರುಚಿಕರವಾದ ಪದಾರ್ಥಗಳನ್ನು ತಿನ್ನಬೇಕೆಂಬ ರಸನೇಂದ್ರಿಯದ ಇಚ್ಛೆಯನ್ನು, ಸುಗಂಧವಾದ ಪುಷ್ಪವು ತೈಲವು ಮೊದಲಾದ ವಸ್ತುಗಳನ್ನು ಸೇವಿಸಬೇಕೆಂಬ ಘ್ರಾಣೇಂದ್ರಿಯದ ಬಯಕೆಯನ್ನು, ಮನೋಹರವೂ ಸುಂದರವಾದ ಕಾಮಿನ್ಯಾದಿ ಪದಾರ್ಥಗಳನ್ನು ನೋಡಬೇಕೆಂಬ ಚಕ್ಷುರೇಂದ್ರಿಯದ ಇಚ್ಛೆಯನ್ನು ತೊರೆದು ಈ ಪ್ರಕಾರವಾದ ಪಂಚೇಂದ್ರಿಯಗಳನ್ನು ತನ್ನ ಅಧೀನತೆಯಲ್ಲಿಟ್ಟುಕೊಂಡ ಅಂದರೆ ಜಯಿಸಿದವನಾಗಿರಬೇಕು. ಅದಲ್ಲದೆ ಪಂಚೇಂದ್ರಿಯಗಳ ವಿಷಯ ಭೋಗಗಳಲ್ಲಿ ಲುಪ್ತನಾದವನು ಎಂದೂ ಗುರು ಎನಿಸಲಾರನು. ಹಸಿ ಶಸ್ತ್ರಚಿಕಿತ್ಸೆಯ, ಮಸಿ ಲೇಖನ ಕ್ರಿಯೆ, ಕೃಷಿ, ವಾಣಿಜ್ಯ, ವಿದ್ಯಾ, ಸಂಗೀತಾದಿ, ಶಿಲ್ಪ, ಚಿತ್ರಕಲೆಗಳೆಂಬ ಷಟ್ಕರ್ಮ ರೂಪವೂ ಆರಂಭಜನಿತವೂ ಆದ ಕಾರ್ಯಗಳಿಂದ ರಹಿತನಾಗಿರಬೇಕು. ಪರಿಗ್ರಹಗಳಲ್ಲಿ ಬಾಹ್ಯ ಪರಿಗ್ರಹಗಳೆಂದು ಅಂತರಂಗ ಪರಿಗ್ರಹಗಳೆಂದು ಎರಡು ವಿಧಗಳಾಗಿವೆ. ಕ್ಷೇತ್ರ, ವಾಸ್ತು, ಧನ ಧಾನ್ಯ, ಸೇವಕ, ನಾಲ್ಕು ಕಾಲುಳ್ಳ ದನ, ಕುದುರೆ ಮೊದಲಾದವುಗಳು, ಯಾನ, ಶಯ್ಯ, ಆಸನ, ಕುಪ್ಯ ಅಂದರೆ ಬೆಳ್ಳಿ ಬಂಗಾರ, ಭಾಂಡ ಅಂದರೆ ಪಾತ್ರ, ಇವುಗಳಿಗೆ ದಶವಿಧವಾದ ಬಾಹ್ಯ ಪರಿಗ್ರಹಗಳೆಂದು ಹೆಸರು. ಮಿಥ್ಯಾತ್ವ ಪರಿಣಾಮವು ಸ್ತ್ರೀವೇದ, ಪುಂವೇದ, ನಪುಂಸಕವೇದ, ಹಾಸ್ಯ, ರತಿ, ಆರತಿ, ಶೋಕ, ಭಯ, ಜುಗುಪ್ಸ, ಕ್ರೋಧ, ಮಾನ, ಮಾಯ, ಲೋಭಗಳೆಂಬ ಅಂತರಂಗ ಅಂದರೆ ಮನಸ್ಸಿನಲ್ಲುಂಟಾಗುವ ಈ ಪರಿಣಾಮಗಳಿಗೆ ಅಂತರಂಗ ಪರಿಗ್ರಹಗಳೆಂದು ಹೆಸರು. ಇವುಗಳಿಗೆ ಚೇತನಾಚೇತನ ಪರಿಗ್ರಹಗಳೆಂದು ಹೇಳುತ್ತಾರೆ. ಈ 24 ಭೇದಗಳುಳ್ಳದ್ದು ಬಾಹ್ಯ ಮಹಾಬಾಹ್ಯಾಭ್ಯಂತರ ರೂಪವೂ ಆದ ಪರಿಗ್ರಹಗಳಿಂದ ತಪಸ್ವಿಯು ರಹಿತನಾಗಿರಬೇಕು ಮತ್ತು ನಿರಂತರವೂ ಜ್ಞಾನಾಭ್ಯಾಸವು, ಧರ್ಮಧ್ಯಾನವು, ಉಪವಾಸ ಮೊದಲಾದ ತಪಸ್ಸು ಇವುಗಳಲ್ಲಿ ಕೂಡಿದವನಾಗಿರಬೇಕು. ಈ ಪೂರ್ವೋಕ್ತಗಳಾದ ನಾಲ್ಕು ವಿಶೇಷಣಗಳಿಂದ ಕೂಡಿದವನೇ ಯಥಾರ್ಥವಾದ ತಪಸ್ವಿ ಗುರು ಎಂದು ಹೇಳುತ್ತಾರೆ. ಈ ಪ್ರಕಾರವಾದ ಗುಣಗಳಿಲ್ಲದವನು ಎಂದೂ ತಪಸ್ವಿಯಾಗಲಾರೆನು ಹಾಗೂ ಗುರುವಾಗಲಾರೆನೆಂದು ಭಾವವು.